ನಾನು ಹೇಳೋದಕ್ಕಿಂತ ಮುಂಚೆ ಜೀವಮಾನ ಪ್ರಶಸ್ತಿ ಯಾರಿಗೆ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಪೆಷಲ್ ವಿಟಿ ಇದೆ. ವಿಟಿ ಪ್ಲೀಸ್.
ಈ ಸಂಜೆ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯು ಕನ್ನಡ ಚಿತ್ರರಂಗದ ಒಂದು ಅಪ್ರತಿಮ ಪ್ರತಿಭೆಗೆ ದಶಕಗಳಿಂದ ತಮ್ಮ ಶಕ್ತಿ, ಬಹುಮುಖತೆ ಮತ್ತು ಸಮರ್ಪಣಾ ಭಾವದಿಂದ ತೇಜಸ್ವಿ ವ್ಯಕ್ತಿತ್ವಕ್ಕೆ ತನ್ನ ಅತ್ಯುನ್ನತ ಗೌರವವಾದ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದೆ. ನಾವು ಇಂದು ಸಂಭ್ರಮಿಸುತ್ತಿರುವುದು ಡಾಕ್ಟರ್ ಶಿವರಾಜಕುಮಾರ್ ಅವರ ಜೀವನವನ್ನು. ತಮ್ಮ ರೋಮಾಂಚಕ ಚೊಚ್ಚಲ ಚಿತ್ರ ಆನಂದ್ನಿಂದ ಹಿಡಿದು ಮೈಲಿಗಲ್ಲಿನ ನೂರಿಪ್ಪತ್ತೈದನೇ ಚಿತ್ರ ವೇದ ಮತ್ತು ಅದರಾಚೆಗೂ ಡಾಕ್ಟರ್ ಶಿವರಾಜಕುಮಾರ್ ಅವರು ಅವಿರತ ಉತ್ಸಾಹ ಮತ್ತು ತಮ್ಮ ಕಲೆಗೆ ಅಚಲವಾದ ಬದ್ಧತೆಯನ್ನು ಕೂಡಿದ ಅಸಾಧಾರಣ ವೃತ್ತಿ ಜೀವನವನ್ನು ನಿರ್ಮಿಸಿದ್ದಾರೆ. ಅವರು ಆಕ್ಷನ್ ಹೀರೋ ಆಗಿ, ರೊಮ್ಯಾಂಟಿಕ್ ನಾಯಕನಾಗಿ, ಭಾವಾತ್ಮಕ ಅಭಿನಯದ ಶಕ್ತಿಯಾಗಿ, ಹೀಗೆ ವಿವಿಧ ಪ್ರಕಾರಗಳ ಪಾತ್ರಗಳಲ್ಲಿ ಸರಾಗವಾಗಿ ಬದಲಾಗುತ್ತಾ ತಮ್ಮ ಸಾಮರ್ಥ್ಯವನ್ನು ಪದೇ ಪದೇ ಸಾಬೀತುಪಡಿಸಿ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿದ್ದಾರೆ.
ಅದೀಗ ತಡ ಮಾಡದೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜಕುಮಾರ್ ಅವರ ಜೊತೆ ಜೊತೆಗೆ ನಮ್ಮ ಪ್ರೀತಿಯ ಗೀತಾ ಮ್ಯಾಮ್, ನೀವು ಕೂಡ ಪ್ಲೀಸ್ ಜಾಯಿನ್ ಆಗಬೇಕು ಅನ್ನೋದು ನಮ್ಮ ಹಂಬಲ್ ರಿಕ್ವೆಸ್ಟ್. ಶಿವಣ್ಣನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ಲುವಂತಹ ಶಕ್ತಿ ನಮ್ಮ ಪ್ರೀತಿಯ ಕನ್ನಡದ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಗೀತಾ ಶಿವರಾಜಕುಮಾರ್ ಅವರು ದಯವಿಟ್ಟು ಬರಬೇಕು. ಅಂಡ್ ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ಹಂಸಲೇಖ ಸರ್ ಹಾಗೂ ಅವರ ಸುಪುತ್ರ ಅಲಂಕಾರ ಅವರು ದಯವಿಟ್ಟು ಬರಬೇಕು. ಶ್ರೀಮತಿ ಲತಾ ಹಂಸಲೇಖ ಅವರು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡೋದಕ್ಕೆ ಶ್ಯಾಮ್ ಪ್ರಸಾದ್ ಅವರು ಕೂಡ ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ hattrick hero, century star, Karunada ಚಕ್ರವರ್ತಿ, ದಯವಿಟ್ಟು ಜೋರಾದ ಚಪ್ಪಾಳೆ. ನಿಮ್ಮೆಲ್ಲರ ಪ್ರೀತಿ ಅಂದ್ರೆ ಗೊತ್ತಾಗುತ್ತೆ, ನಾವು ತಿಳಿಸದೆ ನೀವೇ ಎದ್ದು ನಿಂತು ಸ್ಟ್ಯಾಂಡಿಂಗ್ ಓವೇಶನ್ ಅನ್ನ ನೀಡ್ತೀರಾ ಅಂತ ಹೇಳಿದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಮೋಘ ಸಾಧನೆಯನ್ನ ಮಾಡಿದಂತಹ ನಮ್ಮೆಲ್ಲರ ಪ್ರೀತಿಯ ಎಲ್ಲರ ಅಣ್ಣ ಶಿವಣ್ಣ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ, ಐದನೇ ಪ್ರಶಸ್ತಿಯನ್ನ ಹಂಸಲೇಖ ಸರ್ ಅವರು ಹಾಗೂ ಅವರ ಇಡೀ ಕುಟುಂಬಸ್ಥರು ನೀಡ್ತಾ ಇದ್ದಾರೆ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಮೂಲಕ. ಆಯ್ತಾ? ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಕನ್ನಡ ಚಿತ್ರರಂಗದಲ್ಲಿ ಅಮೋಘ ಸಾಧನೆಯನ್ನ ಮಾಡಿ ನಟರಾಗಿ, ನಿರ್ಮಾಪಕರಾಗಿ ಕೂಡ ಹಲವು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಿವಣ್ಣ.
ಇದೀಗ ಐದನೆಯ ಮೂಲಕ ಚಿನ್ನದ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಹಂಸಲೇಖ ಸರ್ ಅವರ ಸುಪುತ್ರ ಅಲಂಕಾರ ಅವರು ಇದೀಗ ಚಿನ್ನದ ಪದಕವನ್ನ ನೀಡಿ, ಐದನೆಯ ಚಿನ್ನದ ಪದಕವನ್ನ ನೀಡಿ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ಪರವಾಗಿ ಶಿವಣ್ಣ ಅವರಿಗೆ ಒಂದು ಸ್ಪೆಷಲ್ ಮೊಮೆಂಟೋನ ನೀಡಲಾಗ್ತಾ ಇದೆ. ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ನಮ್ಮೆಲ್ಲರ ಹೆಮ್ಮೆಯ ಕರುನಾಡ ಚಕ್ರವರ್ತಿಗೆ ನಮ್ಮ ಗೌರವ. ಎಸ್, ನೀವು ಹಾಕೊಂಡ್ರೆ ಚಿನ್ನಕ್ಕೊಂದು ಕಳೆ Shivanna. Thank you so much. ಮೊದಲನೇದಾಗಿ ಗೀತಾ ಮ್ಯಾಮ್, ಶಿವಣ್ಣ ಮಾತನಾಡೋದಕ್ಕೂ ಮೊನ್ನೆ ಮುನ್ನ ಶಿವಣ್ಣ ಅವರ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ತೀರಾ. ನಿರ್ಮಾಪಕರಾಗಿ ನೀವು ನಮ್ಮೆಲ್ರಿಗೂ ಹತ್ರ. ಶಿವಣ್ಣ ಅವರ ಈ ಲಾಂಗ್ ಜರ್ನಿಯನ್ನ ನಿಮ್ಮಷ್ಟು ಹತ್ರದಿಂದ ನೋಡಿದವರು ಖಂಡಿತ ಬೇರೆ ಯಾರು ಇರ್ಲಿಕ್ಕಿಲ್ಲ. ಹಾಗಾಗಿ ಎಸ್, ಎಲ್ಲ ವಿನ್ನರ್ಸ್ ಅನ್ನ ಕರ್ಸೋಣ. ಎಸ್, ಅನುಪ್ರಭಾಕರ್ ಮ್ಯಾಮ್ ದಯವಿಟ್ಟು ಜಾಯ್ನ್ ಆಗ್ಬೇಕು. ಈ ಫ್ರೇಮ್ ಇನ್ನೂ ಸ್ಪೆಷಲ್ ಆಗುತ್ತೆ. ಎಸ್ ಮ್ಯಾಮ್, ಪ್ಲೀಸ್ ಮತ್ತೊಮ್ಮೆ ಚಪ್ಪಾಳೆ ಬರಲಿ ಅನುಪ್ರಭಾಕರ್ ಅವರಿಗೆ. ಎಸ್ ಗೀತಾ ಮ್ಯಾಮ್, ಜೀವಮಾನ ಪ್ರಶಸ್ತಿಯನ್ನ ಪಡೀತಾ ಇದ್ದಾರೆ ಶಿವಣ್ಣ, ನಿಮ್ಮ ಮಾತು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಆ, ಇವ್- ಈ ದಿನ ಅವರು ನಿಮ್ಮ ಮುಂದೆ ಈ ಥರ ನಿಂತಿದ್ದಾರೆ, ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಂದರೆ ಅದೆಲ್ಲ ನಿಮ್ಮಿಂದನೇ ಮಾತ್ರ ಸಾಧ್ಯ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಸದಾ ಇದೆ, ಮುಂದೆನೂ ಇರುತ್ತೆ ಅಂತ ನನಗೆ ಗೊತ್ತು. ಆದ್ದರಿಂದ ನಾನು ಏನು ಹೇಳಬೇಕಂತಲೇ ಗೊತ್ತಾಗ್ತಾಯಿಲ್ಲ ಇದು, ಯಾಕಂದರೆ ನೂರ ಇಪ್ಪತ್ತೈದನೇ ಚಿತ್ರ. ಆ್ಯಂಡ್ ನಾನು ಮ, ಆಮ್, ಎರಡು ಫಿಲಮ್ ಮಾಡಿರೋದಷ್ಟೇ ನಾನು ಮಾಡಿರೋದು, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಸೊ ಅವ್ರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಅವರ ಎಲ್ಲ ಟ- ಸಮಯದಲ್ಲಿ ಅವ್ರದ್ದು ಹೆಲ್ತ್ ವಿಷಯ ಆದಾಗ ಮತ್ತು ಈ ಫಿಲಮ್ಸ್, ಇಷ್ಟೊಂದು ಫಿಲಮ್ಸ್ ಅವ್ರು ಮಾಡಿರೋದು ಎಲ್ಲ ನಿಮ್ಮಿಂದ ಮಾತ್ರನೇ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. Thank you.
Thank you thank you so much. Winners ದಯವಿಟ್ಟು ಇರಬೇಕು ಒಂದು ಗ್ರೂಪ್ ಫೋಟೋಗಾಗಿ. ಹಾಗಾಗಿ ಶಿವಣ್ಣ, ನಿಮ್ಮ ಎನರ್ಜಿಯಿಂದ ನಮ್ಮಂತಹ ಪ್ರತಿ ಸಿನಿ ಪ್ರೇಮಿಗಳಿಗೆ ಎನರ್ಜಿಯನ್ನ ನೀವು ಪ್ರತಿ ಸಲ ಪಾಸ್ ಮಾಡ್ತೀರಾ. ಅಂಡ್ ನಮ್ಮ ಎಲ್ಲ ಕನ್ನಡಿಗರ ಪರವಾಗಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ಯಾರೆಲ್ಲ ಸಿನಿ ಪ್ರೇಮಿಗಳಿದಾರೋ ಅವರೆಲ್ಲರ ಪರವಾಗಿ thank you so much. ನಿಮ್ಮ ಅಮೇಸಿಂಗ್ ಜರ್ನಿಯಿಂದಾಗಿ ನಾವ್ ನಮ್ಮೆಲ್ರಿಗೂ ಖಂಡಿತವಾಗಿಯೂ ಪ್ರೇರಣೆ ಸಿಕ್ಕಿದೆ Shivanna. Thank you so much and heartly congratulations.
Thank you, thank you. ಎಲ್ರಿಗೂ ನಮಸ್ಕಾರ.
ನಾನು ಎನರ್ಜಿ ಕೊಟ್ಟೆ ಅಂತ ಇಲ್ಲ, ನನಗೆ ಎನರ್ಜಿ ಕೊಟ್ಟರೆ ಅವರು. ಯಾಕಂದ್ರೆ ಅವ್ರು ಕೊಟ್ಟರೆ ನಾನು ಆಡೋಕ್ಕಾಗೋದಿಲ್ಲ ಅಂದ್ರೆ ಇಲ್ಲ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಮನಮೇಶ್ವರ ಹುಡುಗಿ ಶೂಟಿಂಗ್ ನಡೀತಾ ಇತ್ತು. ಎರಡು ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಮನಮೇಶ್ವರ ಹುಡುಗಿ ಶೂಟಿಂಗ್ ಅಲ್ಲಿ ಹುಲ್ ಮೆದೆ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ದೆ, ಗೌರಿ ಮಗು. ಅಲ್ಲಿ ಜನ ಫುಲ್ಲ ನಿಂತಿದ್ದಾರೆ. ನಾನು ಮೂಮೆಂಟ್ ಆಡೋಕೆ ಸ್ಟಾರ್ಟ್ ಮಾಡಿದೆ. ಹುಲ್ ಮೆದೆ ಮೇಲಿಂದ ಒಂದು ಪೋಸ್ಟ್ ತಗೊಂಡು ಜಂಪ್ ಮಾಡಬೇಕು. ಆ ಪ್ರೋತ್ಸಾಹ ನೋಡಿ ನಾನು ತುಂಬ ಮೈ ಮರೆತು ಆಡಿ ಅದ್ರ ಮೇಲಿಂದ ತಡಿ ಆಡಿ ಕೆಳಗಡೆ ಬಿದ್ದು ಫ್ರ್ಯಾಕ್ಚರ್ ಆಯ್ತು ಕಾಲು, ಆಯ್ತಾ? ಆದ್ರೂ ಶೂಟಿಂಗ್ ಮಾಡಿದೆ. ಗೊತ್ತಿಲ್ಲ ಅದು ಹೆಂಗ್ ಬರುತ್ತೆ, ಯಾವ ಅದೇ ಆ ಈ ಚಪ್ಪಾಳೆನೇ ನನಗೆ ಇಲ್ಲಿವರೆಗೂ I think it it made me to come. ನನಗೆ ಎನರ್ಜಿ ಕೊಟ್ಟಿದ್ದೆ ಅದು. ಅದಾದ್ಮೇಲೆ ನಾನು ಮಾಡಲೇಬೇಕು ಅಂತ ನನಗೆ ಯಾತಕ್ಕೆ ಅನ್ಸುತ್ತಂದ್ರೆ, because ಆ ಚಪ್ಪಾಳೆ ನಾ ಬ ಪಿಕ್ಚರ್ ಹೆಂಗೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ. ಅದಾದ್ಮೇಲೆ ಜನಗಳ ಚಪ್ಪಾಳೆ ಇದೆಯಲ್ಲ, ಆ ಸೌಂಡ್ ಕೇಳ್ತಾರೆ, ಆಡ್ತಾ ಇರ್ಬೇಕು. ಅದು ಯಾವ ವೇದಿಕೆ ಆಗಲಿ, ಚಿಕ್ಕ ವೇದಿಕೆನೋ ದೊಡ್ಡ ವೇದಿಕೆನೋ, ಯಾವ ವೇದಿಕೆ ಆಗಲಿ, ಚಿಕ್ಕ ಫಂಕ್ಷನ್ ಆಗಲಿ, ಜನಗಳು ಒಂದು ಎರಡು ಸ್ಟೆಪ್ ಹಾಕಿ ಅಂದ್ರೆ ಎರಡು ಸ್ಟೆಪ್ ಹಾಕೇ ಹಾಕ್ತಾರೆ. ಯಾಕಂದ್ರೆ ಇವಾಗ ಇವಾಗ ಬೇಡ, ಅದೇ ಅದೇ ಹೇಳೋದು, ಸ್ವಲ್ಪ ಚಾನ್ಸ್ ಕೊಟ್ಟರೆ ಆಗುತ್ತೆ ಅಷ್ಟು. ನೀನೇ ಇಲ್ಲ, ಎನರ್ಜಿ ಕೊಟ್ಟಿದ್ದೆ ಅವರು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಅಪ್ಪಾಜಿ ಅಮ್ಮನಿಗೆ thanks ಹೇಳ್ಬೇಕು. ನಂಗೆ ಜನ್ಮ ಕೊಟ್ಟ ಅಪ್ಪಾಜಿ ಅಪ್ಪ ಅಪ್ಪಾಜಿ ಅಮ್ಮ, ವರದಣ್ಣವರು, ಉದಯಶಂಕರ್ ಅವರು, ಸಿಂಗೀತಂ ಶ್ರೀನಿವಾಸರಾವ್ ಅವರು, ಹಾಗೂ ನನ್ನ ತಿದ್ದಿ ತೀಡಿ ಇಷ್ಟರ ಮಟ್ಟಿಗೆ ಒಂದು ಒಂದು ಸ್ಟಾರ್ ಆಗಿ ಮಾಡಿದವರು ಇಡೀ ನಮ್ಮ ಇಂಡಸ್ಟ್ರಿಯವರು ಎಲ್ಲರೂ ಇದ್ದಾರೆ ಇಲ್ಲಿ. ಹಂಸಲೇಖ ಅವರಿದ್ದಾರೆ. ಅದು ಅವರು ಒಂದು ಅವಾರ್ಡ್ ಅನೌನ್ಸ್ ಮಾಡಿದ ಫಸ್ಟ್ ಅವಾರ್ಡ್ ನನಗೆ ಬರ್ತಿರೋದು, ನನಗೆ ಅದು ಖುಷಿಯಾದ ವಿಷಯ, ಹೆಮ್ಮೆಯಾದ ವಿಷಯ. ಯಾಕಂದರೆ ನನಗೆ ಫಸ್ಟು ಜಾಸ್ತಿ ಸಿನಿಮಾ ಮಾ ಮ್ಯೂಸಿಕ್ ಮಾಡಿರೋದು ಹಂಸಲೇಖ ಅವರು. ಒಂದೊಂದು ಲಿರಿಕ್ಸ್ ನೆನೆಸ್ಕೊಂಡ್ರೆ ಅವಾಗ ಅವಾಗ I don't know what type of hundred percent amazing lyrics. ಜಗವೇ ಒಂದು ರಣರಂಗ, ಅದಕ್ಕಿಂತ ಬೇಕಾಗಿ. ಅದಾದ್ಮೇಲೆ ತಂಗಿ ಕೈ ಹಿಡಿದ್ರೆ ಸಾಕು, ಪಿಕ್ಚರ್ ಅಷ್ಟೇ, ಮಾತಾಡೋಂಗಿಲ್ಲ. ಇನ್ನು ದುನಿಯಾ ವಿಜಯ್ ಅಷ್ಟೇ, ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ರು. ಅನುಪ್ರಭಾಕರ್ ಇದ್ದಾರೆ, ಹೃದಯ ಹೃದಯ ಮೂಲಕ she got introduced. ಅದಾದಮೇಲೆ ಗಣೇಶ್ ಗಣೇಶ್ ಜೊತೆಗೆ ಯಾವಾಗಲೂ ಯಾವಾಗಲೂ ನಡೀತಾ ಇರ್ತೀನಿ, ಯಾವಾಗಲೂ ಇರ್ತೀನಿ, ಫ್ರೆಂಡ್ಲಿ ಇರ್ತೀನಿ. ಆ್ಯಂಡ್ ಜೊತೆಲಿ ಮಾಡಿಲ್ಲ ಸಿನಿಮಾ, ಒಂದು ಮಾಡ್ಬೇಕಂತ ಬಂದಿದೆ, ಅದು ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊತೀನಿ. ಅದು ಹಂಡ್ರೆಡ್ ಪರ್ಸೆಂಟ್ ಆಗಲಿ. ಆ್ಯಂಡ್ ಶ್ಯಾಮ್ ಅವರು ತುಂಬ ನನಗೆ ಹಳೆಯ ದೋಸ್ತವರು, ಯಾವಾಗಲೂ ಯಾವಾಗಲೂ ಅಷ್ಟೇ ತುಂಬ ಎಂಥೂಸಿಯಾಸ್ಟಿಕ್ ಆಗ್ತಾರೆ. ಈ ಅವಾರ್ಡ್ ಫಂಕ್ಷನ್ ಮಾಡಬೇಕಾದ್ರೂ ಅಷ್ಟೇ, ಇದು ಸ್ಟಾರ್ಟ್ ಆಗ್ಬೇಕಾದ್ರೆ ಬಂದು ಕೇಳಿದಾಗ ಭಾಳ ಖುಷಿ ಆಯ್ತು. ಆಮೇಲೆ ಅವ್ರು ಮಾಡ್ತಿರೋ ಒಂದು ಕಾರ್ಯಗಳಿದೆಯಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ. Ninety years of Kannada film industry ಒಂದು ಬುಕ್ ಮಾಡಿದ್ದಾರೆ, ಅದು ಭಾಳ ಅಪ್ರಿಷಿಯೇಟ್, ತುಂಬ ಅಪ್ರಿಷಿಯೇಟ್ ಮಾಡಬೇಕು. ಆ ನೈಂಟಿಯತ್ ಇಯರ್ ಫಂಕ್ಷನು ಮಾಡಬೇಕಾಗಿತ್ತು, ಅದೇನು ಮಾಡೋಕ್ಕಾಗಿಲ್ಲ. ಬಟ್ ನಾನು ಹೇಳಿದ್ದೀನಿ, ಖಂಡಿತ ಮಾಡೋಣ ಅದನ್ನು, ನಾವಿದ್ದೀವಿ ಜೊತೆಲಿ ಅಂತ ಹೇಳಿದ್ದೀನಿ ನಾವು ಅವ್ರಿಗೆ. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಅದನ್ನು. ಯಾಕಂದರೆ ಅಷ್ಟೊಂದು ಅವರು ಒಂದು ಒಂದು ಇಂಟ್ರೆಸ್ಟ್ ತೋರಿಸಿದಾಗ ನಾವು ನಮ್ಮ ಇಂಡಸ್ಟ್ರಿ ಬಗ್ಗೆ ಒಂದಾಗುತ್ತೆ, ನಾವು ಒಂದು ಆ್ಯಕ್ಟರ್ ಆಗಿ ನಾವು ಜೊತೆಲಿ ಎಲ್ಲರೂ ಇರ್ತೀವಿ ಅಂತ ನಾನು ಹೇಳಕ್ಕೆ ಭಾವಿಸ್ತೀನಿ. ಆ್ಯಂಡ್ ಯಾರಿದ್ದಾರೆ, I think ಇವರು ಅಷ್ಟೇ ಆಲ್ಮೋಸ್ಟ್ ಇವಾಗ ಒಂದು ಎರಡು ತಿಂಗಳಿಂದ ಅವ್ರ ಮುಖನೇ ನೋಡ್ತಾ ಇದ್ದೀವಿ. ಅವರು ಪಾಪ ನಿಜ ನಮಗೂ ನಮಗೂ ಆ ಭಾಗ್ಯ ಇರಬೇಕು ನಿಜ. ಇಲ್ಲ, ನಿಜವಾಗ್ಲೂ ಭಾಳ ಅದ್ಭುತವಾಗಿ ಮಾಡ್ತಾರೆ. ಶಮೀರ್ ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಆ್ಯಂಕರ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಗೀತನ ಬಗ್ಗೆ ಹೇಳಂಗಿಲ್ಲ, ಯಾಕಂದರೆ ನನ್ನ ಜೀವ, ನನ್ನ ಲೈಫು. ಯಾಕಂದರೆ ಎಲ್ರಿಗೂ ಒಬ್ಬ ತಾಯಿ ಅಂತ ಹೇಳ್ತಾರೆ. ನನಗೆ ನನಗೆ ನನ್ನ ನನ್ನ ಜೀವನದಲ್ಲಿ ನಾಲ್ಕೈದು ತಾಯಿಗಳಿದ್ದಾರೆ. ಒಂದು ನಮ್ಮ ತಾಯಿ, ಇನ್ನೊಂದು ನಾಗತ್ತೆಯವರು, ಇನ್ನೊಂದು ನಮ್ಮ ಅವ್ವ ಅಂದರೆ ನಮ್ಮ ಅಪ್ಪಾಜಿಯವರ ತಾಯಿ, ಇನ್ನೊಂದು ನಮ್ಮ ಅತ್ತೆ ಮಗಳಿದ್ದಾರೆ ಗೀತಾ ಅಂತ, ನನ್ ನನಗಿಂತ ಒಂದು ಎರಡು ವರ್ಷ ದೊಡ್ಡವರು, ಅವರು ಇನ್ನೊಂದು ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಬಂದ್ಬಿಟ್ಟು ಗೀತಾ. ಸೊ ಇವರೆಲ್ಲರೂ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದ್ದಾರೆ. ಈ ಜೀವ ಹಿಂಗೆ ನಿಂತಿದ್ದಾರೆ ಅಂದರೆ ಅದೆಲ್ಲ ಇವರು ಐದು ಜನ. ಆ್ಯಂಡ್ ಈಗ ರೀಸೆಂಟ್ ಡೇಸ್ಲಂತೂ ನಿಮಗೆ ಗೊತ್ತು, and she has been a big pillar for me. ಇಡೀ ಇಂಡಸ್ಟ್ರಿ, ಇಡೀ ಮೀಡಿಯಾ ಇರ್ಬೋದು, ಆ್ಯಂಡ್ ಕ್ರಿಟಿಕ್ಸ್ ಅವಾರ್ಡ್ ಮಾಡಿದ್ರು ಶ್ಯಾಮ್ ಸುಂದರ್. ಯಾವಾಗಲೂ ಅಷ್ಟೇ ಒಂದು ಪ್ರೀತಿ ವಿಶ್ವಾಸ. I don't know ನಾನು ಆ ಪ್ರೀತಿ ವಿಶ್ವಾಸ ಹೆಂಗೆ ತೀರಿಸ್ತೀನಿ ನಂಗೆ ಗೊತ್ತಿಲ್ಲ, ಬಟ್ ಯಾವಾಗಲೂ ಶಿವಣ್ಣ ಇರ್ತಾನೆ, ಅವ್ರ ಜೊತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಯಾವುದೇ ಇದಾಗಲಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಇಯರ್ಸ್ ಬೇಡಮ್ಮ, ಇನ್ನೊಂದು ಹತ್ತು ವರ್ಷ ಚೆನ್ನಾಗಿ ಬದುಕಿದ್ರೆ ಸಾಕು ಬಿಡಿ, ಚೆನ್ನಾಗಿ ಹ್ಯಾಪಿಯಾಗಿ ಬದುಕೋಣ ಅಷ್ಟೇ. ಹ್ಯಾಪಿಯಾಗಿ ಬದುಕೋಣ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಎಷ್ಟು ಮಟ್ಟಕ್ಕೆ ಹೋಗಿದೆ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಇವರಿದ್ದಾರೆ, ನಮ್ಮ ನಾಗೇಂದ್ರ ಪ್ರಸಾದ್, ಬನ್ನಿ ಬನ್ನಿ ಮೇಲ್ ಬನ್ನಿ ಪ್ಲೀಸ್. ಆ್ಯಂಡ್ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Thanks for the award. ಎಲ್ಲ ವಿನ್ನರ್ಸು ಬರ್ಬೇಕಂತ ದಯವಿಟ್ಟು ಬನ್ನಿ ಪ್ಲೀಸ್.
ಎಸ್, ನಿಮ್ಮಿಂದ ಪ್ರಶಸ್ತಿಗೆ ಮತ್ತಷ್ಟು ಗೌರವ.
ಆಮೇಲೆ ಹಂಸಲೇಖ ಅವ್ರು ದೊಡ್ಡವ್ರು ಬಂದಿದ್ದಾರೆ, ಅವ್ರಿಗೂ ನಮಸ್ಕಾರ. ಹಾಗೂ ಅವ್ರ ಮಗ ಅಲಂಕಾರ ತುಂಬ ವರ್ಷ ಆದ್ಮೇಲೆ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಯ್ತು. All the best. Thank you, thank you Ganesh, thank you Vijay, all winners.
Winners ಬರೋದಕ್ಕೂ ಮುನ್ನ ಹಂಸಲೇಖ ಸರ್, ಕೊನೆಯದಾಗಿ ನಿಮ್ಮ ಮಾತು. ಎಲ್ರಿಗೊಂದು best wishes please, best wishes ಒಂದು.
ಅವರು ಮಾತಾಡಿದ ಮೇಲೆ ಅದೇ ಕ್ಲೈಮ್ಯಾಕ್ಸ್. ಯಾಕಂದ್ರೆ ಹಳೆ ಮೈಸೂರಿಗೆ ಚಾಮುಂಡೇಶ್ವರಿ ಬೆಟ್ಟ, ಆ ಕಡೆ ಉತ್ತರ ಕರ್ನಾಟಕಕ್ಕೆ ವಿರೂಪಾಕ್ಷ ದೇವಸ್ಥಾನ, ಈ ಎರಡು ದೇವಸ್ಥಾನಗಳಿದ್ದಂಗೆ ದೊಡ್ಡವರ ಮನೆ, ಅಣ್ಣ ಅವ್ರ ಮನೆ ಇದ್ರೆ ಕರ್ನಾಟಕಕ್ಕೆ ಒಂದು ಶಿಖರ. ಆ ಶಿಖರದ ತುದಿಯಿಂದ ಮಾತು ಬಂದ ಮೇಲೆ ನಾವೇನು ಹೇಳಬೇಕಾಗಿಲ್ಲ. ನೀವು ಒಳ್ಳೆ ಮಾತು ಹೇಳಿ. ಜಾಸ್ತಿ ದಿವಸ ಬದುಕುವಂಥವರೊಂದು ಒಬ್ಬರು ಒಳ್ಳೆ ಮಾತು ಹೇಳಿದ್ದಾರೆ. ಏನು ಅಂದ್ರೆ, ಜೀವನಕ್ಕೆ ಹೆಚ್ಚು ವರ್ಷಗಳನ್ನ ಸೇರಿಸೋದ್ರಿಂದ ಏನು ಪ್ರಯೋಜನ ಇಲ್ಲ, ಹೆಚ್ಚು ಜೀವನವನ್ನ ದಿನಗಳಿಗೆ ಸೇರಿಸ್ಬೇಕು. ದಿನ ಬದುಕಬೇಕು, ನಾವು ದಿನ ಬದುಕಬೇಕು. ಆ ಥರ ದಿನ ಬದುಕುವ ಏಕೈಕ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್.
ನೋಡಿ, ಸಿನಿಮಾ ಅಂದ್ರೆ ಆತನಿಗೆ ಮಮತೆ, ಸಿನಿಮಾ ಅಂದ್ರೆ ಮಮತೆ. ಆತ ಆಕ್ಟ್ ಮಾಡಿದ ಸಿನಿಮಾ ಒಂದು ನಿಂತಿಲ್ಲ, ಒಂದು ಅರ್ಧದಲ್ಲಿ ನಿಂತಿಲ್ಲ, ಎಲ್ಲವೂ ಮುಕ್ತಾಯವಾಗಿ ಅದು ತೆರೆ ಕಂಡಿದೆ. ಅಂದ್ರೆ ಸಿನಿಮಾ ಮೇಲೆ ಮಮತೆ ಇದ್ದರೆ ಮಾತ್ರ ಆ ರೀತಿ ಚಿತ್ರಗಳು ಮುಕ್ತಾಯ ಆಗುತ್ತೆ. ಅದ್ರ ಜೊತೆಯಲ್ಲಿ ಪ್ರತಿ ಸಿನಿಮಾದಲ್ಲೂ ಒಂದು ಕ್ಷಮತೆ, ಎಲ್ಲ ಚಿತ್ರವನ್ನ ಪ್ರೀತಿಯಿಂದ ಒಂದೇ ಕ್ಷಮತೆಯಿಂದ ಹೇಗೆ ಅದನ್ನು ನಿಭಾಯಿಸ್ತೀವಿ, ಆ ಮಮತೆ, ಆ ಕ್ಷಮತೆ. ಇದರ ಜೊತೆಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಘನತೆ ತಂದುಕೊಡ್ತೀರಲ್ಲ, ಆ ಮಮತೆ, ಆ ಕ್ಷಮತೆ, ಆ ಘನತೆ ಓನ್ಲಿ ಫ್ರಮ್ you. ನೋಡಿ, ಒಬ್ಬ ಸೂಪರ್ ಸ್ಟಾರ್ಗೆ ದೇಶ ತುಂಬ ಅಭಿಮಾನಿಗಳಿರ್ತಾರೆ, ಹೌದಾ? ಆದ್ರೆ ಈ ಸೂಪರ್ ಸ್ಟಾರ್ಗೆ ದೇಶ ತುಂಬ ಅಭಿಮಾನಿಗಳು, ಭಾಷೆ ತುಂಬ ಆಶೀರ್ವಾದ, ಜಗತ್ತಿನ ಎಲ್ಲ ದೈವಗಳ ಆಶೀರ್ವಾದ, ಎಲ್ಲ ದೈವಗಳ ಆಶೀರ್ವಾದ. ಆತ ಎಷ್ಟು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಗೆದ್ದು ಬಂದಿದ್ದಾನೆ ಅಲ್ವಾ? ಎಲ್ಲ ಸಿನಿಮಾದಲ್ಲೂ ನಮ್ಮ ಹೀರೋ ಗೆದ್ದು ಬರ್ತಾರೆ. ಮೊನ್ನೆ ಸುಮ್ಮನೆ ಆರೋಗ್ಯದ ವಿಷಯಕ್ಕೆ ಹಂಗೋಗಿ ಗೆದ್ದು ಬಂದ. ಸೊ ನೂರು ವರ್ಷ, ನೂರು ವರ್ಷ, ನೂರು ವರ್ಷ ದೀರ್ಘಾಯುಷ್ಮಾನ್ ಭವ. God bless you.
Thank you, thank you so much Hamsalekha sir.